ನಿಮ್ಮದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಕರ್ನಾಟಕ ಜನತಾ ಕಾಂಗ್ರೆಸ್ ಅಂತ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪ. ಸೊ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಜನತಾ ಪರಿವಾರದ ಮೇಲುಗೈ ಆಗ್ತಾ ಇದೆ. ಮೂಲ ಕಾಂಗ್ರೆಸ್ಸಿಗರಿಗೆ ನಿಜಕ್ಕೂ ಆತಂಕ ಸೃಷ್ಟಿರುವಂಥದ್ದು ಈ ಅಂಶ. ಈ ಅಂಶವನ್ನು ಸರಿಯಾಗಿ ನಿಭಾಯಿಸಬೇಕಾದಂಥವರು D.K. Shivakumar. D.K. Shivakumar ಅವರು ಈ ವಿಚಾರದಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ ಅನ್ನುವಂಥದ್ದು ಆರೋಪ.
ನೋಡಿ ನೋಡಿ, ನನ್ನ ಯಾಕೆ ಇದನ್ನು ಕೇಳ್ತಾ ಇದ್ದೀರಿ? ಬೇಕಾದಷ್ಟು ಜನ ಸೀನಿಯರ್ ಮಿನಿಸ್ಟರ್ಸ್ ಇದ್ದಾರೆ, MPಗಳಿದ್ದಾರೆ, ನನಗಿನ್ನ ಭಾಳ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಅನುಭವಿಸ್ತಾ ಇರೋರು, ಒಳ್ಳೊಳ್ಳೆ ಪೋರ್ಟ್ಫೋಲಿಯೋ ಇದ್ದವರು ಎಲ್ಲ ಇದ್ದಾರೆ. ಅವ್ರನ್ನೆಲ್ಲ ನೀವು ಕರೆದು ಕೇಳಬೇಕು. ನಾನು ಒಬ್ಬನ್ನೇ ನೀವೇ ಇದಕ್ಕೆ ಕಾರಣ, ನೀವೇ ಇದಕ್ಕೆ ಜವಾಬ್ದಾರಿ, ನೀವೇ ಇದನ್ನು ಹೊಣೆ ಅನ್ನೋ ಪ್ರಶ್ನೆ.
ಅಲ್ಲ, ಇಲ್ಲಿ ನಾನು ಯಾಕೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂದರೆ, ನಾನು ಮೊದಲೇ ಹೇಳಿದೆ, ಸಹಜ ನಾಯಕರಾಗಿ ಹೊರಹೊಮ್ಮುವಂಥ ಸನ್ನಿವೇಶ ಇವಾಗ ಬಂದಿದೆ. ನೀವು ಸಹಜ ನಾಯಕರಾಗಿ ಈಗ ಹೊರಹೊಮ್ಮಿದ್ದೀರಾ, ಹಾಗಾಗಿ ಎಲ್ಲ ಅಂಶಗಳಿಗೂ ಉತ್ತರ ಕೊಡಬೇಕಾದ್ದು ನಿಮ್ಮ ಉತ್ತರದಾಯಿತ್ವ.
ಸಿ ಏನು ನಾನು ನನಗೆ ಹೇಳ್ತೀನಿ ಕೇಳಿ, ನಾನೊಬ್ಬ ಕಾರ್ಯಕರ್ತನಾಗಿ ಇಲ್ಲಿ ಬಂದಿದ್ದೀನಿ, ಒಬ್ಬ ಸಂಪುಟದ ಒಬ್ಬ ಸಚಿವನಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ನನ್ನ ಲಿಮಿಟಲ್ಲಿ ಏನು ಉತ್ತರ ಕೊಡಬೇಕೋ ನಾನು ಅದು ಕೊಡಲಿಕ್ಕೆ ನಾನು ತಯಾರಿದ್ದೀನಿ. ನನಗೆ ಯಾವುದೂ ಎಕ್ಸ್ಟ್ರಾ ಅಥಾರಿಟಿ ಏನಿಲ್ಲ, ನಾನೇನು ಪಕ್ಷದ ಅಧ್ಯಕ್ಷನಲ್ಲ, ನಾನು ಒಬ್ಬ ಕಾರ್ಯಕರ್ತ. ನನಗೂ ಕೆಲವು ಸ್ಥಾನಮಾನಗಳನ್ನು ಕೊಟ್ಟಿದೆ.
ಪಕ್ಷದ ಅಧ್ಯಕ್ಷರಾಗಬೇಕು ಅಂದುಕೊಂಡಿರುವಂಥವ್ರು.
ಇಲ್ಲ, ನಾನು ಹೇಳ್ತೀನಿ ಕೇಳಿಲಿ.
ಒಂದು ವೇಳೆ ನೀವು KPCC ಅಧ್ಯಕ್ಷರಾಗಿದ್ದಿದ್ದರೆ ಈ ಸನ್ನಿವೇಶವನ್ನು ಹೇಗೆ ನೀವು ನಿರ್ವಹಿಸ್ತಾ ಇದ್ರಿ?
ಅದು ಆದಾಗ ನನಗೆ ಆ ಜವಾಬ್ದಾರಿ ಕೊಟ್ಟಾಗ ಅದನ್ನು ಮಾತಾಡೋಣ. ಅದು ಬಂದಂಥ ಸಂದರ್ಭದಲ್ಲಿ ನೀವು ನನ್ನ ಕರೀತೀರಿ, ನಾನು ಮಾತಾಡೋಣ. ಈಗ ಬೇಕಾದಷ್ಟು ಜನ ಇದಕ್ಕೆಲ್ಲ ಎಲ್ಲ ಒಬ್ಬರೇ ಅಲ್ಲ, the entire 34 members who are in Siddaramaiah government all should be accountable, all should sort out the ಇದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕು. ಎಲ್ಲರೂ ಕೂಡ ವಿಶ್ವಾಸಕ್ಕೆ ನಾವು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಪಾಪ ನಾವು ಅವ್ರು ಬೇರೆಯವ್ರ ಸ್ಥಾನದಲ್ಲಿದ್ದರೆ ಏನು ಅನ್ನೋದು ಲೆಕ್ಕ ಹಾಕಬೇಕು.
ಕರೆಕ್ಟ್.
ಬೇರೆಯವ್ರಿಗೆ ಯಾರಿಗೆ ಸಿಕ್ಕಿಲ್ಲ, ಯಾರು ನೊಂದಿದ್ದಾರೆ ಅವ್ರ ಸ್ಥಾನ, ಅವ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಸೊ ನಾವು ಅವ್ರ ಸ್ಥಾನದಲ್ಲಿದ್ದರೆ ಮಾತ್ರ ನಮಗೆ ಏನು ಕಷ್ಟ ಇದೆ ಅಂತ ನಮ್ಗೆ ಅರ್ಥ ಆಗ್ತದೆ.
ನೀವು ಪದೇ ಪದೇ ಮಹಾಭಾರತದ ಕಥೆಗಳನ್ನು ಹೇಳ್ತೀರಿ.
ಅಲ್ಲ,
ಮಹಾಭಾರತದಲ್ಲಿ ನೀವು ಯಾವ ಪಾತ್ರವನ್ನು ಹೋಲ್ತೀರಿ ಇವತ್ತಿನ ಸಂದರ್ಭಕ್ಕೆ ಯೋಚನೆ ಮಾಡೋದಾದರೆ?
ಯಾವ ಪಾತ್ರನೂ ಬೇಡ, ಯಾವ ಇದು ಬೇಡ, ಅದೆಲ್ಲ ನೆಕ್ಸ್ಟ್ ಮಾತಾಡೋಣ ಬೇರೆ.
ಶ್ರೀಕೃಷ್ಣ ಕರ್ಣನಿಗೂ ಇಷ್ಟ ಆಗಿದ್ದ, ಅರ್ಜುನನಿಗೂ ಇಷ್ಟ ಆಗಿದ್ದ. ಕೌರವರಿಂದಲೂ ದ್ವೇಷಕ್ಕೆ ಒಳಗಾಗಲಿಲ್ಲ, ಪಾಂಡವರ ಪ್ರೀತಿಯೂ ಕಡಿಮೆ ಆಗಲಿಲ್ಲ. ಸೊ ಎಲ್ಲಿ ನಿಂತ್ಕೋತೀರಿ ನೀವು ಇವತ್ತಿನ ಸಂದರ್ಭದಲ್ಲಿ?
ಇಲ್ಲ, ಬೇಡ ಬೇಡ, ನನಗೆ ಆ ಹಿಸ್ಟ್ರಿಗೆ ಹೋಗೋದು ಬೇಡ. ಸದ್ಯದ ಪೊಲಿಟಿಕಲ್ ವಾಸ್ತವಾಂಶಕ್ಕೆ ನಾವು ಆಗೋಣ. ಇಲ್ಲಿ ಪಕ್ಷ ನನಗೆ ಹೇಳ್ತೀನಿ ಕೇಳಿ.
ಸೊ ನೀವು ಕೃಷ್ಣ ಆಗೋದಕ್ಕೆ ಇಷ್ಟಪಡೋದಿಲ್ಲ.
ನಾನು ಹಿಂದೆ ಒಂದು ಮಾತು ಹೇಳಿದ್ದೀನಿ, ಇಲ್ಲೇ ಯಶಸ್ಸನ್ನು ಕಾಣಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ದಾನಶೂರ ಕರ್ಣನ ದಾನತ್ವ ಇರಬೇಕು, ಅರ್ಜುನನ ಗುರಿ ಇರಬೇಕು, ಭೀಮನ ಬಲ ಇರಬೇಕು, ವಿದುರನ ನೀತಿ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಇಷ್ಟೆಲ್ಲ ಇದ್ದರೆ ಯಶಸ್ಸಾಗಲಿಕ್ಕೆ ಸಾಧ್ಯ ಅಂತ ಹೇಳಿದ್ದೇನೆ. ಸೊ ಹಂಗೆ ನನಗೆ ಇವ್ರು ಯಾರ ಪಾತ್ರನೂ ಬೇಡ,
ಅಲ್ಲ, ಇಷ್ಟೆಲ್ಲ ಇಟ್ಕೊಂಡವರು ಮಾತಾಡಲೇಬೇಕಲ್ವಾ?
ಅಲ್ಲ ಬೇಡ, ಬೇಡ, ನನಗೆ ಇದು ಅವಶ್ಯಕತೆ ಇಲ್ಲ.
ಜನ ನಿರೀಕ್ಷೆ ಮಾಡೋದು ಅದನ್ನೇ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಯನ್ನು, ನೇತೃತ್ವವನ್ನು ವಹಿಸ್ಕೊಳ್ಳುವಂಥವ್ರು ನೀವೇ.
ನೀವು ನನಗೆ
ಆದ್ದರಿಂದ ಮುಂದಿನ ದಿನಗಳಲ್ಲಿ,
ಇಲ್ಲ ಇಲ್ಲ, ಅದು ಸುಳ್ಳು ಹೇಳ್ತೀನಿ ಕೇಳಿ, ಅದು ಸುಳ್ಳು.
ಯಾಕೆಂದರೆ ಒಂದು
ನೀವು ಮಾಧ್ಯಮನವ್ರು ಬರೀತಾ ಇದ್ದಾರೆ, ಕಾರ್ಯಕರ್ತರ ಬೇಡಿಕೆ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ.
ಮಾತಿದೆ. ಇವತ್ತು ದಿನೇಶ್ ಗುಂಡೂರಾವ್ ಅವರಿಗೆ ಕಾರ್ಯಾಧ್ಯಕ್ಷ ಅಂತೇಳಿ ಬಂತು. ಆದರೆ ಡಿ.ಕೆ. ಶಿವಕುಮಾರ್ ಅವರಿಗೆ ಇದಿನ್ನೂ ಆ ಸಂದೇಶ ಆಗಲಿ ಮತ್ತೊಂದಾಗಲಿ ಬಂದಿಲ್ಲ, ಅಥವಾ ನೀವು ಹೇಳೋ ಪ್ರಕಾರ ನೀವೇನೂ ಕೇಳಿಲ್ಲ. ಆದರೆ ಒಂದು ಮೂಲಗಳ ಪ್ರಕಾರ ನಿಮಗೆ KPCC ಅಧ್ಯಕ್ಷರಾಗಿ ಆಗೋದಕ್ಕೂ ಇಷ್ಟ ಇದೆ, ಅದರ ಜೊತೆ ಜೊತೆಗೆ ಸಚಿವ ಸ್ಥಾನದಲ್ಲಿ ಮುಂದುವರಿಯೋದಕ್ಕೂ ಇಷ್ಟ ಇದೆ. ಈ ಕಾರಣದಿಂದಾಗಿ ಎಲ್ಲೋ ಈ ಘೋಷಣೆ ಸ್ವಲ್ಪ ವಿಳಂಬ ಆಗ್ತಿದೆ ಅಂತ ಅನ್ನಿಸ್ತಾ ಇಲ್ಲ.
ನೋಡಿ, ನನ್ನ ವೈಯಕ್ತಿಕವಾಗಿ ದಿನೇಶ್ ಗುಂಡೂರಾಯರು ಒಳ್ಳೆ ಕೆಲಸ ಮಾಡಿದ್ದಾರೆ, ಭಾಳ ಕಷ್ಟಪಟ್ಟು ಭಾಳ ಯಶಸ್ವಿಯಾಗಿ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಪೊಲಿಟಿಕಲಿ ಡಿಸಿಷನ್ ಆಗಿದೆ, ಹೈಕಮಾಂಡ್ ತೆಗೆದುಕೊಂಡಕ್ಕೆ ನಾನು ಏನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಒಂದು ವೇಳೆ KPCC ಅಧ್ಯಕ್ಷರಾಗಿ ನಿಮ್ಮ ನೇಮಕ ಆದರೆ ನೀವು ಸಚಿವ ಸ್ಥಾನದಲ್ಲಿ, ಹಾಂ,
ಒಂದು ನಿಮಿಷ ಮಾಡಿದ್ರೆ ಒಂದು ನಿಮಿಷ. ಸೊ ಇವತ್ತು ಅವ್ರಿಗೆ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿದ್ದಾರೆ, ನನಗೆ ಭಾಳ ಸಂತೋಷ ಆಯಿತು. ಯಾಕೆಂದರೆ ಇಡೀ ರಾಜ್ಯ ಆತನಿಗೆ ಬಲ್ಲ, ಟೂರ್ ಮಾಡಿದ್ದಾರೆ, ಪಕ್ಷ ಸಂಘಟನೆ ಗೊತ್ತಿದೆ, ಎಲ್ಲ ಗೊತ್ತಿದೆ.
ನೀವು ಹಿಂದೆ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದವರು
ಅಟ್ಲೀಸ್ಟ್ ನಮ್ಮ ಪಕ್ಷಕ್ಕೆ ಒಳ್ಳೆ ಸಮರ್ಥವಾಗಿ ಕೆಲಸ ಮಾಡೋಂಥ ಒಂದು ಅವಕಾಶ. ಯಾಕೆಂದರೆ ಇಲ್ಲಿ ಕ್ರಿಯಾಶೀಲತೆ ಬೇಕು, ಯಂಗರ್ ಜನ್ರೇಷನ್ನ ನಾವು ನೋಡಬೇಕು. ಸೊ ಭಾಳ ಚೆನ್ನಾಗಿ ಕೆಲಸ, ಮಂತ್ರಿ ಸ್ಥಾನ ತ್ಯಾಗ ಮಾಡಿ ಪಕ್ಷದ ಜವಾಬ್ದಾರಿ ತೆಗೆದುಕೊಂಡಿದ್ದು ನಿಜವಾಗ್ಲೂ ನಮಗೆ ಭಾಳ ಸಂತೋಷ ಬಂದಿದೆ. ಸೊ ಅದು ಮಾಡ್ಕೊಂಡು ಹೋಗಿ. ಇನ್ನೊಂದೇನೋ ಪ್ರಶ್ನೆ ಕೇಳ್ತಾ ಇರಲ್ಲ ನೀವು? ಏನು
ಅಲ್ಲ, ನೀವು KPCC ಅಧ್ಯಕ್ಷರಾಗಿ ಆಯ್ಕೆ ಆಗೋದು ಒಂದು, ನಿಮಗೆ ಇಷ್ಟ ಇದೆಯೋ ಬಿಟ್ಟಿದೆಯೋ ಒಂದು ಇಟ್ಟರೆ, ಇನ್ನು ಒಂದು ವೇಳೆ ನೀವು KPCC ಅಧ್ಯಕ್ಷರಾದರೂ ಕೂಡ ನೀವು ಸಂಪುಟದಲ್ಲಿ ಮುಂದುವರಿಯುವ ಇಚ್ಛೆ ಹೊಂದಿದ್ದೀರಿ. ಹಾಗಾಗಿ ಇದುವರೆಗೂ ಆ ಕುರಿತ ಒಂದು ನಿರ್ಧಾರ ಇನ್ನೂ ಪ್ರಕಟ ಆಗಿಲ್ಲ ಅನ್ನುವಂಥದ್ದು.
ನನಗೆ ಗೊತ್ತಿಲ್ಲ, ನನಗೆ ಇದ್ರ ಬಗ್ಗೆ ಯಾರೂ ಚರ್ಚೆನೂ ಮಾಡಿಲ್ಲ, ನಾನು ಮಾತಾಡೋಕ್ಕೆ ಹೋಗಿಲ್ಲ. ನನಗೆ ಪಕ್ಷದ ಅಧ್ಯಕ್ಷರು ಮಾಡ್ತೀನಿ ಅಂತಲೂ ಯಾರು ಕೇಳಿಲ್ಲ. ನೀನು ಮಂತ್ರಿಯಾಗಿ ತ್ಯಾಗ ಮಾಡಬೇಕು, ನಾನು ಅವ್ರಿಗೆ ನಾನು ಮಂತ್ರಿಗಿರಿನ ಉಳಿಸ್ಕೊಡಿ ಅಂತಲೂ ನಾನು ಕೇಳೋಕ್ಕೆ ಹೋಗಿಲ್ಲ. ಯಾಕೆಂದರೆ ನಾನೀಗ ಮಂತ್ರಿ ಇದ್ದೀನಿ, ಇಂದಿನ ಇಲಾಖೆಯ ಮಂತ್ರಿ ಇದ್ದೀನಿ.
ಕರೆಕ್ಟ್.
ಸೊ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ. ಅದು ಬಿಟ್ಬಿಟ್ಟು ನಾನು ಮಿಕ್ಕಿದ್ದಕ್ಕೆ ನನಗೆ
KPCC ಅಧ್ಯಕ್ಷರಾದರೆ ಮಂತ್ರಿಗಿರಿ ತೊರೆಯೋಕೆ ರೆಡಿ ಇದ್ದೀರಿ ಹಾಗಾದರೆ?
ಪಕ್ಷ ಏನು, ನನ್ನ ಪಕ್ಷ ಒಂದಿನ ಸುಮ್ಮನೆ ಇಟ್ಟು ಅಧ್ಯಕ್ಷ ಸ್ಥಾನ ಬಿಡಿ ಸ್ವಾಮಿ, ಅಧ್ಯಕ್ಷ ಸ್ಥಾನ ಬಿಡಿ, ಅದೊಂದು ದೊಡ್ಡ ಸ್ಥಾನ, ಅದಿರಲಿ. ನೆಕ್ಸ್ಟ್ ಪಾಯಿಂಟು, ಏನು ಇಲ್ಲದೆ ಕುಂಡ್ರಿಸಿದ್ದಾಗ ಸುಮ್ಮನೆ ಕೂತ್ಕೊಂಡಿರ್ಲ್ವ ನಾನು?
ಏನು ನಾನು ಗಲಾಟೆ ಮಾಡ್ಸದ್ನಾ, ನಾನು ಜಗಳ ಮಾಡೋಕ್ಕೆ ಹೋದ್ನಾ, ಇಲ್ಲ ನಮ್ಮ ಕಾರ್ಯಕರ್ತರಿಗೆಲ್ಲ ಎತ್ಕಟ್ಟಕ್ಕೆ ಹೋದ್ನಾ? ದಮ್ ತಡ್ಕೊಂಡು ನಾನು ಎಲ್ಲಿ ಅಪೀಲ್ ಹಾಕಬೇಕು ಅಪೀಲ್ ಹಾಕೊಂಡು ಇದ್ದೆ. ಈಗೂ ನಮ್ಮ ಲೀಡರ್ಸ್ಗೆ ಹೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಅಪೀಲ್ ನಡೀರಿ, ಏನು ಹಾಕೊಳ್ಳಿ, ಹೈಕಮಾಂಡ್ ಹತ್ರ ಹಾಕ್ಕೊಳ್ಳಿ, ಚೀಫ್ ಮಿನಿಸ್ಟರ್ ಹಾಕ್ಕೊಳ್ಳಿ, ಸಾರ್ಟ್ ಔಟ್ ಮಾಡ್ಕೊಳ್ಳಿ.
ಇನ್ನು ಎರಡು ವರ್ಷ ಸಂಪುಟದಲ್ಲಿ ಇರಬೇಕು ಅನ್ನುವಂಥದ್ದು ಒಂದು ಆಕಾಂಕ್ಷೆ ನಿಮಗಿದೆ.
ಬೇಕಾದಷ್ಟು ಅವಕಾಶ ಇದೆ. ಯಾರೋ ನನಗ
ಇನ್ನು 2 ವರ್ಷ ಹಾಗೆ ಕಂಟಿನ್ಯೂ ಆಗಿರಬೇಕು ಅನ್ನುವ ಆಕಾಂಕ್ಷೆನೂ ಒಂದು ಕಡೆ ಇದೆ, ಇನ್ನೊಂದು ಕಡೆ KPCC ಅಧ್ಯಕ್ಷರಾಗಬೇಕು ಅನ್ನುವಂಥ ಆಕಾಂಕ್ಷೆನೂ ಇದೆ.
see no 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 ಅದು ಪಾರ್ಟಿ ಏನು ತೀರ್ಮಾನ ಮಾಡ್ತದೆ ನನಗೆ ಗೊತ್ತಿಲ್ಲ.
ಸೊ ಹಾಗಾಗಿ ಆ ಗೊಂದಲದಲ್ಲಿರೋದ್ರಿಂದ ನೀವು ಸದ್ಯಕ್ಕೆ ಮೌನ ವಹಿಸೋದು ಲೇಸು ಅನ್ನುವಂಥದ್ದು ಏನಾದ್ರು
ನನಗೊಂದು ಅದೆಲ್ಲ ನಿಮ್ಮ ಅಭಿಪ್ರಾಯ ಏನು ಬೇಕಾದ್ರೂ ಆಗಿರ್ಬೋದು ಅಷ್ಟೇ.
ಆ ನಿರ್ಧಾರಕ್ಕೆ ಏನಾದರೂ ಬಂದಿದ್ದೀರಾ ನೀವು ಅಂತ?
ನಿಮ್ಮ ಅಭಿಪ್ರಾಯ ಏನೇ ಬೇಕಾದ್ರೂ ಇರ್ಬೋದು. ಸದ್ಯಕ್ಕೆ ನನಗೆ ಯಾಲ್ಲೂ ಅರ್ಜಿ ಹಾಕೊಂಡು ಹೋಗಿಲ್ಲ, ಇದ್ರ ಬಗ್ಗೆ ನಾನು ಚರ್ಚೆ ಮಾಡಿಲ್ಲ ಅಂತ ನಾನು ಹೇಳಿದ್ದೇನೆ. ಈಗ ಮಾಡಿರೋ ಕೊಟ್ಟಿರೋ ಕೆಲಸ ನಾನು ಇನ್ನೂ ಬೇಕಾದಷ್ಟು ನನಗೆ ಜವಾಬ್ದಾರಿ ಇದೆ. ಈ ಇಲಾಖೆದು ಕೆಲವೆಲ್ಲ ಏನೇನೋ ಗುರಿ ಇಟ್ಕೊಂಡಿದ್ದೇನೆ. ಸದ್ಯ ಅದು ಮಾಡಿಬಿಟ್ರೆ ಸಾಕು. ನಾನು
ಇಲಾಖೆಯದು ಒಂದು ಮಾಡ್ತಿದ್ದೀರಿ ನೀವು, ಸೋಲಾರ್ ಪ್ರಾಜೆಕ್ಟ್ಗಳನ್ನ ತರುವಂಥದ್ದಿರ್ಬೋದು, ಅವೆಲ್ಲ ಒಳ್ಳೆ ಕೆಲಸಗಳು ಆಗ್ತಾಯಿದೆ. ಅದರ ಜೊತೆ ಜೊತೆಗೆ ರಾಜಕೀಯವಾಗಿ ನಾವು ಮಾತಾಡುವಾಗ
ನಾಳೆ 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 ಬೆಳಗ್ಗೆ ಇಡೀ ಬೆಂಗಳೂರಿಗೆ ಭಾಳ ಶುಭ ದಿನ.
ಹ್ಞೂ
ನಾಳೆ ಬೆಳಗ್ಗೆ ಒಂದು 15,000 ಅಂದರೆ 1,500 ಕೋಟಿ ರೂಪಾಯಿ ವೆಚ್ಚದ ಒಂದು ಗ್ಯಾಸ್ ಪ್ಲ್ಯಾಂಟ್ ಮಾಡ್ತಾಯಿದ್ವಿ.
ಹ್ಞೂ
ಎಮರ್ಜೆನ್ಸಿ ಏನಾದ್ರು ಬೆಂಗಳೂರಲ್ಲಿ ಕರೆಂಟ್ ಹೆಚ್ಚು ಕಮ್ಮಿ ಆಯಿತು ಅಂದರೆ ಗ್ಯಾಸ್ ಪ್ಲ್ಯಾಂಟು ಯಲಹಂಕದಲ್ಲಿ ಮಾಡ್ತಾಯಿದ್ವಿ.
ಹ್ಞೂ
ಅಲ್ಲಿ ಬಿಡದಿಲಿ ಮಾಡಬೇಕು ಅಂತಿದ್ದೆ 700 ಮೆಗಾವ್ಯಾಟು, ಅದು ಕೋರ್ಟು ಕಚೇರಿ ಲಿಟಿಗೇಷನ್ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ಬೇಡ ಅಂತೇಳಿ ಈಗ ಒಂದು ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಫೌಂಡೇಶನ್ ಹಾಕ್ತಾಯಿದ್ದಾರೆ.
ಹ್ಞೂ
BHEL ಕೊಟ್ಬಿಡ್ತೀವಿ, ಯಾವ ಟೆಂಡ್ರು ಬೇಡ ಏನು ಬೇಡ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಬಿಟ್ಟು ಅವ್ರ ಕೈಲಿ ಈ ಕೆಲಸ ಮಾಡಿಸ್ತಿದ್ವಿ.
ಹ್ಞೂ
ಸೊ ಬೆಂಗಳೂರಿಗೆ ಈ ಸರ್ಕಾರದ ಒಂದು ದೊಡ್ಡ ಕೊಡುಗೆ.
ಕೊಡುಗೆ ಖಂಡಿತ ಅದು ರಾಜ್ಯಕ್ಕೆ ಅದು ಅದರಿಂದ ಒಳ್ಳೆಯದಾಗಲಿ.
ನಾಳೆ ಬೆಳಗ್ಗೆ ಕೆಲಸ ಪ್ರಾರಂಭ ಆಗ್ತದೆ.
ಅದರ ಜೊತೆ ಜೊತೆಗೆ ಇವತ್ತಿನ ನಾವು ವಿಚಾರಕ್ಕೆ ಬಂದಾಗ ಡಿ.ಕೆ. ಶಿವಕುಮಾರ್ ಅವರು ಪಕ್ಷವನ್ನು ಮುನ್ನಡೆಸೋ ಒಂದು ಸಾಮರ್ಥ್ಯ ಇರುವವರು. ಆದರೆ ಡಿ.ಕೆ. ಶಿವಕುಮಾರ್ ದೇವೇಗೌಡರನ್ನು ಅಥವಾ JDS ಪಕ್ಷವನ್ನು ಸಮರ್ಥವಾಗಿ ಎದುರಿಸಿದ ರೀತಿಯಲ್ಲಿ BJPಯನ್ನು ಅಥವಾ ಯಡಿಯೂರಪ್ಪನವರನ್ನು ಎದುರಿಸ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಎದುರಾಗುತ್ತೆ.
ನಾನು
ಮೊದಲಿನಿಂದಲೂ ಡಿ.ಕೆ. ಶಿವಕುಮಾರ್ ಬೆಳೆದು ಬಂದಿದ್ದು ದೇವೇಗೌಡರ ವಿರೋಧಿ ವಾತಾವರಣದಲ್ಲಿ, ಅದರಲ್ಲೇ ನಿಮ್ಮ ಜೀವನವನ್ನು, ನಿಮ್ಮ ರಾಜಕೀಯ ಜೀವನವನ್ನು ನೀವು ಕಂಡುಕೊಂಡವರು. ಸೊ ಹಾಗಾಗಿ ಒಂದು ರಾಜಕೀಯ ಪಂಡಿತರ ಒಂದು ಪ್ರಶ್ನೆ, ಅನುಮಾನ ಅಂತಂದರೆ ಅದು ಉತ್ತರ ಕರ್ನಾಟಕದಲ್ಲಿ ಅಥವಾ BJP ವಲಯದಲ್ಲಿ, BJP strong ಹೋಲ್ಡ್ನಲ್ಲಿ ಮತ್ತು ಯಡಿಯೂರಪ್ಪರವರನ್ನು ನೇರವಾಗಿ ಎದುರಿಸುವಲ್ಲಿ ಇವರು ಎಷ್ಟು ಸಮರ್ಥರು, ಹೇಗೆ ಅವರು ಸನ್ನದ್ಧಗೊಂಡಿದ್ದಾರೆ, ಅವರ ಹತ್ರ ಇರುವಂಥ ಅಸ್ತ್ರ ಏನು ಅನ್ನುವಂಥದ್ದು.
ನೋಡಿ, ನಾನು ದೇವೇಗೌಡರನ್ನ ಎದುರಿಸೋಕ್ಕೂ ನನಗೆ ಶಕ್ತಿ ಇಲ್ಲ.
ಚುನಾವಣೆಯಲ್ಲಿ ಅವ್ರ ಮೇಲೆ ಸೋತಿದ್ದೀನಿ, ಚುನಾವಣೆಯಲ್ಲಿ ಅವ್ರ ಕುಟುಂಬದವ್ರ ಮೇಲೆ ಗೆದ್ದಿದ್ದೀನಿ, ಕುಮಾರಸ್ವಾಮಿ ಅವ್ರು ಗೆದ್ದಿದ್ದೀನಿ.
ಎದುರಿಸೋಕ್ಕೂ ಶಕ್ತಿ ಇಲ್ಲ ಅಂತಲೇ ಮೊನ್ನೆ ವಿಧಾನ ಪರಿಷತ್ತು ರಾಜ್ಯಸಭಾ ಚುನಾವಣೆಗಳೆಲ್ಲ ನೋಡಿದ್ವಿ.
ನನಗೆ ಸಿ ಸಿ ಬಿಡಿ, ನನಗೆ ಅದು ನಮ್ಮ ಪಾರ್ಟಿ,
ಕ್ರಾಸ್ ವೋಟಿಂಗ್ ಆಗಿದ್ದು, ಆದರೆ ಹಿಂದೆ ಡಿ.ಕೆ. ಶಿವಕುಮಾರ್ ಅವರೇ ಪ್ರಮುಖವಾಗಿ ನಿಂತವರು, ಪಕ್ಷವನ್ನು ಒಡೆಯದಿದ್ದು ಡಿ.ಕೆ.
ನಮ್ಮ ಪಾರ್ಟಿ ಕೆಲಸ, ನಮ್ಮ ಪಾರ್ಟಿ ನಾವು ಕೆಲಸ ಮಾಡಿದ್ವಿ.
ಶಿವಕುಮಾರ್ ಅವರೇ.
ಏನಿಲ್ಲಿ ಎದ್ದು ಕಾಣೋದು ಏನಂತಂದರೆ ನೇರ, ನಮ್ಮಲ್ಲಿ ನೇರ ಹಣೆ, ನಮಗೂ ದಳಕ್ಕೂ, ನಮಗೂ ಅವ್ರಿಗೂ, ಬಹುಶಃ BJPಗೂ ನಮಗೂ ಈ ಭಾಗದಲ್ಲಿ ಏನು ನಾನು ನನ್ನ ಬ್ರದರು ನಿಂತ್ಕೊಳ್ಳೋದು ನೇರ ಹಣೆ ನಮಗೆ ಸಿಗಲಿಲ್ಲ. ಸಿಕ್ಕಿದ್ರೆ ಯಾರು ಏನು ನನಗೆ ಪೊಲಿಟಿಕಲಿ ನಾವು ಫೇಸ್ ಮಾಡ್ಬೇಕಾದ್ರೆ ನಮಗೆ ದಳ ಇರ್ಬೋದು, BJP ಇರ್ಬೋದು, ಯಾರು ಏನು ನಮಗೆ ವೈಯಕ್ತಿಕವಾದ ಏನಿದೆ ನನಗೆ ವೈಯಕ್ತಿಕ I am telling you, I have learn lot of lesson.
ಇಲ್ಲಿ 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 ಯಾಕೆ ನಾನು ಒಂದು ಯಾಕೆ ಈ ವಿಚಾರ ಎತ್ತದೆ ಅಂದರೆ, ಇಲ್ಲಿ ಯಾಕೆ ಹೇಳಿ
ಒಂದು ನಿಮಿಷ ಕೇಳಿ. ದೇವೇಗೌಡರ ರಾಜಕಾರಣದಿಂದ, ದೇವೇಗೌಡರ ದಿಟ್ಟತನದಿಂದ, ಅವರು ರಾಜಕೀಯದಲ್ಲಿ ಬೇಕಾದಷ್ಟು ಅವರ ಗುರಿ ಎಲ್ಲ ನೋಡಿ, ಅವ್ರ ಛಲ ನೋಡಿ ನಾನು ಬೇಕಾದಷ್ಟು ಪಾಠ ಕಲ್ತಿದ್ದೀನಿ.
ಸೊ ಅವರಿಗೆ ತಿರುಗು ಮಂತ್ರ ಹಾಕುವಷ್ಟು ಪಾಠವನ್ನು ಕಲ್ತಿದ್ದೀರಿ.
ತಿರುಗಿ ಮಂತ್ರ ಅಲ್ಲ, ನಾನು ತಿರುಗಿ ಮಂತ್ರ ನಂಗೆ ಅವಶ್ಯಕತೆಯೇ ಇಲ್ಲ.
ಯಾಕೆಂದರೆ ಒಂದು ಉದಾಹರಣೆ ಹೇಳ್ತೀನಿ, ಇತ್ತೀಚಿನ ಉದಾಹರಣೆ ಪರಿಷತ್ ಮತ್ತು ರಾಜ್ಯಸಭಾ ಪರಿಷತ್ ಮತ್ತು ರಾಜ್ಯಸಭಾ ಚುನಾವಣೆಯಲ್ಲಿ ನಿಮ್ಮ ಮತ್ತು ಯಡಿಯೂರಪ್ಪ ನಡುವಿನ ಒಂದು ಹೊಂದಾಣಿಕೆ ಆಯಿತು.
ನನಗೆ ಅವರಲ್ಲಿ ಒಳ್ಳೇದು ಏನಿದೆ ತಗೊಂಡು ನಾನು ಕಲ್ತ್ಕೋತಾ ಇದ್ದೀನಿ.
ಪರಿಷತ್ಗೆ ಲೆಹರ್ ಸಿಂಗ್, ರಾಜ್ಯಸಭೆಗೆ ರಾಮಮೂರ್ತಿ. ಪಕ್ಷೇತರ ಓಟನ್ನು ಕೊಡಿಸೋ ಜವಾಬ್ದಾರಿ ನೀವು ತಗೊಂಡ್ರಿ, BJPಗೆ ಪಕ್ಷೇತರ ಓಟನ್ನು ಕೊಡಿಸುವಂಥ ಜವಾಬ್ದಾರಿಯನ್ನು ನೀವು ತಗೊಂಡ್ರಿ. ಈ ರೀತಿಯ ಒಂದು ಒಪ್ಪಂದ ಆಗಿತ್ತು.
ನೋಡಿ,
ಅದು ಮೂಲ ಕಾರಣ JDS ಅನ್ನು ಒಡಿಬೇಕು ಅನ್ನೋ ಒಂದೇ ಉದ್ದೇಶದಿಂದ.
ಯಾವ ಒಪ್ಪಂದನೂ ನಾನು ಮಾಡ್ಕೊಂಡಿರಲಿಲ್ಲ, ಯಾವ ಅವಶ್ಯಕತೆಯೂ ಇಲ್ಲ. ನಮ್ಮಲ್ಲಿ BJPಗೆ ಕ್ಯಾಂಡಿಡೇಟ್ಗೂ ನನಗೂ ಸಂಬಂಧ ಇಲ್ಲ. ನಾವು 4 ಜನ ಕ್ಯಾಂಡಿಡೇಟ್ ಹಾಕ್ಕೊಂಡಿದ್ದೋ, ನಮ್ಗೆ ಎಕ್ಸ್ಟ್ರಾ ಓಟಿತ್ತು. ನಮ್ಮ ಅಸೋಸಿಯೇಟ್ ಮೆಂಬರ್ ಒಂದು 3-4 ಜನ ಇದ್ದರು, ಅವ್ರ ಓಟ್ ನಾವು ಹಾಕ್ಸ್ಕೊಂಡು. ಅದು ಬಿಟ್ಟರೆ ನಾನು BSR ಓಟ್ಗೆ, KJP ಓಟ್ಗೆ ಅವಕ್ಕೆಲ್ಲ ನಾನು ರೆಸ್ಪಾನ್ಸಿಬಿಲಿಟಿನ ಪಕ್ಷೇತರಲ್ಲಿ ನಾನು ಹೇಳ್ತಾ ಇದ್ದೀನಿ.
ಪಕ್ಷೇತರರು
BSR ಇದೆ, KJP votes ಇದೆ, ಅವ್ರದ್ದು 6-7 ಓಟು ಎಕ್ಸಸ್ ಇದೆ. ಸೊ ಮಕ್ಕಳ ಪಾರ್ಟಿ ಓಟ್ ಇದೆ, ಅದಕ್ಕೆಲ್ಲ ನಾನು ಮಾಡ ನಮ್ಮ ಓಟು ನಮ್ಮ ಅಸೋಸಿಯೇಟ್ ಮೆಂಬರ್ಸ್ಗೆ ನಾವು ಹೊಣೆ. ನಮ್ಮಲ್ಲಿ ಕ್ಯಾಂಡಿಡೇಟ್ ಇಲ್ಲ. ನಾನು ಅವ್ರ ಗುಪ್ತ ಮತದಾನದಲ್ಲಿ ಅವ್ರು ಯಾರಿಗೆ ಓಟ್ ಹಾಕೋತಾರಂತ ನಾನು ಹೆಂಗೆ ಅದಕ್ಕೆ ಪ್ರಶ್ನೆ ಮಾಡೋಕ್ಕೋದೆ?
ಅದಕ್ಕೆ ಸೂತ್ರಧಾರರು ಡಿ.ಕೆ. ಶಿವಕುಮಾರ್ ಅವರೇ ಅನ್ನುವಂಥದ್ದು.
ಅದನ್ನು ಯಾರು ಬೇಕಾದ್ರೂ ಹೇಳಲಿ, ಯಾರು ಬೇಕಾದ್ರೂ ಮಾತಾಡಲಿ.
ಅಲ್ಲ, ಹಾಗೆ ಆಯಿತು,
ಇಲ್ಲಿಂದ ಡೆಲ್ಲಿವರೆಗೂ ಬೇಕಾದಷ್ಟು ಕಂಪ್ಲೇಂಟ್ ಹೇಳವ್ರೆ, ಅಯ್ಯೋ ಹೇಳ್ಕೊಳ್ಳಿ.
ಹಾಗೆ ಆಗೋಯ್ತಲ್ಲ ಎಲ್ಲ. ಲೆಹರ್ ಸಿಂಗ್ ಗೆದ್ರು, ಯಾರೂ ಊಹಿಸಲಾರದಷ್ಟು ಮತಗಳು ಬಂತವು, ಅದೆಲ್ಲವೂ ಪಕ್ಷೇತರ ಅಷ್ಟು ಸಲೀಸಾಗಿ ಬಂದ್ಬಿಡ್ತು ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ.
ನನಗೆ ಗೊತ್ತಿಲ್ಲ,
ಎಲ್ಲ ತೆರೆಮರೆ ಹಿಂದಿನ ಎಲ್ಲ ಶಿವಕುಮಾರ್ ಅವರ ತಂತ್ರದಿಂದಲೇ ಇವೆಲ್ಲವೂ ಆಗಿದ್ದು ಅನ್ನುವಂಥದ್ದು.
ಆಯಿತು. ನನ್ನ ಎಲ್ಲ ಪ್ರತಿಯೊಂದಕ್ಕೂ ನನ್ನೇ ಉಪಯೋಗಿಸ್ಕೊಂಡು, ಎಲ್ಲರೂ ಒಂದು ಮಗು ಹುಟ್ಟಿದ್ರು ನನ್ನ ಹೆಸ್ರು ಹೇಳ್ಕೊಂಡು, ಇಲ್ಲ ಒಳ್ಳೆ ಕೆಟ್ಟದಾದ್ರು ನನ್ನ ಹೆಸ್ರು ಹೇಳ್ಕೊಂಡ್ರು, ಯಾವ್ದಾದ್ರು ಗಲಾಟೆ ಆದರೂ ನನ್ನ ಹೆಸ್ರು ಹೇಳೋದು, ಯಾವ್ದಾದ್ರು ಇನ್ನೊಂದು ಹೆಚ್ಚು ಕಮ್ಮಿ ಆದರೂ ಎಲ್ಲ ನನ್ನ ಹೆಸ್ರು ಹೇಳೋಂಥದ್ದು, ಇವೆಲ್ಲ ನನಗೆ ರೂಢಿ ಆಗ್ಬಿಟ್ಟಿದೆ.
ಇದೆಲ್ಲ ನಿಮಗೆ ರೂಢಿ ಆಗ್ಬಿಟ್ಟಿದೆ. ಆದರೆ BJP ಅವರು ಈ ರೀತಿ ಆರೋಪ ಮಾಡಿದಾಗ ನೀವು ಪ್ರತಿತಂತ್ರನ ಹೂಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಇನ್ನೂ ಅದು ಆ ಅಸ್ತ್ರ ನಿಮ್ಮ ಕೈಗೆ ಸಿಗಬೇಕು ಅಂತ ಅನ್ನಿಸ್ತಾ ಇಲ್ಲ.
ಓ ನೋಡಿ ಸ್ವಾಮಿ, ಪೊಲಿಟಿಕಲಿ ನಮಗೆ ಬಂದಾಗ ರಣರಂಗಕ್ಕೆ ಹೋದಾಗ ಯಾರನ್ನ ಎದುರಿಸ್ಬೇಕು, ನಮ್ಮ ಪಕ್ಷದ ಸಿದ್ಧಾಂತಕ್ಕೆ ಯಾರು ನಮ್ಮ ವಿರುದ್ಧವಾಗಿದ್ದಾರೆ ಅವ್ರನ್ನೆಲ್ಲರೂ ಕೂಡ ನಾವು ಎದುರಿಸಲೇಬೇಕಾಗ್ತದೆ. ನನ್ನ ಕೆಲಸ ನಾನು ಮಾಡ್ತೀನಿ. I don't want to go with individual ನೇಮ್ಸ್ಗೆಲ್ಲ ನಂಗೆ ಬೇಕಾಗಿಲ್ಲ. ಪಾರ್ಟಿ, ಬೇಸಿಕ್ ಪಾರ್ಟಿ ನನಗೆ JDSನಲ್ಲಿ ದೇವೇಗೌಡರ ಬಗ್ಗೆನೂ ಏನಿಲ್ಲ, ಕುಮಾರಸ್ವಾಮಿ ಬಗ್ಗೆನೂ ಏನಿಲ್ಲ. I believe in basic ನಮ್ಮ ಪಾರ್ಟಿ ಆಚಾರ ವಿಚಾರ, ಅವ್ರ ಪಾರ್ಟಿ ಆಚಾರ ವಿಚಾರ ಅಷ್ಟೇ. ಅದು ಬಿಟ್ಟರೆ ಪ್ರಿನ್ಸಿಪಲ್ಸ್ ಮೇಲೆ ವ್ಯಕ್ತಿಗತವಾಗಿ ನನಗೆ ಹೋಗ್ಲಿಕ್ಕೆ ನಾನು ತಯಾರಿಲ್ಲ, ನನಗೆ ಅವಶ್ಯಕತೆ ಇಲ್ಲ. ಅವರೆಲ್ಲ ವ್ಯಕ್ತಿಗತ ಹೋಗ್ಬೋದು, ನನಗೆ ವ್ಯಕ್ತಿಗತ ನನಗೆ ನಂಬಿಕೆನೇ ಇಲ್ಲ ನನಗೆ. ಯಾಕೆಂದರೆ ಪಾಲಿಟಿಕ್ಸಲ್ಲಿ nothing is permanent,
ವ್ಯಕ್ತಿಗತವಾಗಿ ನಂಬಿಕೆ ಇಲ್ಲ ಅಂತ ಹೇಳ್ತಾನೆ ಹೇಳ್ತಾನೆ ನೀವು ಚನ್ನಪಟ್ಟಣದಲ್ಲಿ JDS ಪ್ರಾಬಲ್ಯವನ್ನು ಮುರಿದ್ರಿ, ರಾಮನಗರದಲ್ಲಿ ಈಗ ಬಾಲಕೃಷ್ಣ ಅವ್ರ ಜೊತೆ ಒಂದು ಸಂಪರ್ಕ ಸಂಬಂಧ ಏರ್ಪಡ್ತು.
nothing is permanent.
ರಾಮನಗರದಲ್ಲಿ ಸ್ವತಃ HDK ಅವರು ಗೆಲ್ಲೋದಕ್ಕೆ ಹರಸಾಹಸ ಪಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು.
ಅವ್ರು ಏನು
ಇಲ್ಲಿ ಎಲ್ಲವೂ ಇಲ್ಲಿ ನೀವು ವ್ಯಕ್ತಿಗತವಾಗಿ ಇದನ್ನು ತಗೊಂಡಿದ್ದರಿಂದಲೇ ಆಗಿದ್ದು.
ನೋಡಿ, ಅವ್ರು ನೆಕ್ಸ್ಟು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತ ಪಾಪ ಹೇಳ್ತಾ ಇದ್ದಾರೆ, ನಮ್ಮ ಸರ್ಕಾರನೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ನೀವು ಆಗಬೇಕು ಅನ್ನುವಂಥ ಕನಸು ನಿಮ್ಮ ಬೆಂಬಲಿಗರದ್ದು ಇದೆ ಅಲ್ವಾ?
ಒಂದು 20 ಸತಿ ನಾನು ಕೇಳಿದ್ದೇನೆ, ಅದೆಲ್ಲಿಂದನೋ ನಾನು ಪ್ರವಾಸ ಮಾಡ್ತೀನಿ, ನಾನು ಟೈಮ್ ಕೊಡ್ತೀನಿ ಅಂತ ಹೇಳಿದ್ದು ನೋಡಿದ್ದೇನೆ. ನನಗೆ ಮಗನ ಪಾಲಿಟಿಕ್ಸ್ ಬೇಕು, ನಾನು ರಿಟೈರ್ಡ್ ಆಗಿಬಿಡ್ತೀನಿ, ಇಲ್ಲಾಂದರೆ ಇದು ನೆಕ್ಸ್ಟ್ ಏನು ಅಧಿಕಾರ ಬರಲಿಲ್ಲ ನಾನು ರಿಟೈರ್ಡ್ ಆಗಿಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ರಿಟೈರ್ಡ್ ಆದಾಗ ಬ್ಯಾಡ್ರಪ್ಪ ರಿಟೈರ್ಡ್ ಆಗಬೇಡಿ, ಅಟ್ಲೀಸ್ಟ್ ನೀವು ಕಾರ್ಯಕರ್ತರಿಗೋಸ್ಕರ ದಯವಿಟ್ಟು ನೀವು ರಾಜಕಾರಣ ಮಾಡಬೇಕು ಅಂತ ನಾನು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮದವ್ರ ಕಾರ್ಯಕರ್ತರು ದಂಡನಾಯಕನೇ ರಿಟೈರ್ಡ್ ಆಗೋಯ್ತೀನಿ ಅಂತ ಹೇಳ್ಬಿಟ್ರೆ ಏನಾಗಬೇಕು? ಎಷ್ಟೋ ಜನ ಪಾಪ ದಳದ ಕಾರ್ಯಕರ್ತರು, ಅಣ್ಣ ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಿ, ಇನ್ನು ಅವರಿಂದ ಹೋಗೋಕ್ಕಾಗೋದಿಲ್ಲ ಅಂತ ನನಗೆ ಫೋನ್ ಮಾಡಿದ್ರು. ಲೇ ಬೇಡ ತಡೀರೋ, ಅಲ್ಲಿರೋ ಸ್ವಲ್ಪ ಒಂದಷ್ಟು ದಿನ ಇರಪ್ಪ, ಆಮೇಲೆ ಟೈಮ್ ನಾನು ಹೇಳ್ತೀನಿ ಯಾವಾಗ ನೀವು ಬರಬೇಕು ಅಂತ ನಾನು ಕೆಲವರಿಗೆಲ್ಲ ಹೇಳಿದ್ದೀನಿ ನಾನು. ಸೊ ಹಂಗೆ ಕೆಲವರೆಲ್ಲ ಏನೇನೋ ಮಾಡ್ತಾರೆ, ಅದಕ್ಕೆ ನಾನು.